ಹಲೋ ಗೆಳೆಯರೇ, ನಾವು ಮೊದಲು ಹೊಸ ಮೊಬೈಲ್ ತೊಗೋತೀವಲ್ಲ, ಆವಾಗ ಏನು ಮಾಡ್ತೀವಿ ಅಂದರೆ ಮೊಬೈಲ್ಗೆ ಲಾಕ್ ಸೆಟ್ ಮಾಡ್ತೀವಿ. ಯಾವ ಥರ ಲಾಕ್ ಸೆಟ್ ಮಾಡೋದಂತ ಮೊದಲಿಗೆ ಗೊತ್ತಿರಲ್ಲ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಯಾವ ಥರ ಲಾಕ್ ಸೆಟ್ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಮೊದಲಿಗೆ ಮೊಬೈಲ್ ಸೆಟ್ಟಿಂಗ್ ಓಪನ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ಮೊಬೈಲ್ ಆಗಲಿ ಮೊಬೈಲ್ ಸೆಟ್ಟಿಂಗಲ್ಲಿ ಆ ಲಾಕ್ ಸೆಟ್ ಮಾಡೋದಿರುತ್ತೆ. ಸೆಟ್ಟಿಂಗ್ ಓಪನ್ ಮಾಡ್ಕೋಬೇಕಾಗುತ್ತೆ. ಮೋಟೋ ಮೊಬೈಲ್ನಲ್ಲಿ ಸೆಟ್ಟಿಂಗ್ ಓಪನ್ ಮಾಡಿಕೊಂಡು ಕೆಳಗಡೆ ಬನ್ನಿ. ಕೆಳಗಡೆ ಬಂದಾದಮೇಲೆ ಅಲ್ಲಿ ಒಂದು ಆಪ್ಷನ್ ಇರುತ್ತೆ, ಸೆಕ್ಯೂರಿಟಿ ಆ್ಯಂಡ್ ಪ್ರೈವಸಿ. ಎಲ್ಲ ಮೊಬೈಲ್ನಲ್ಲಿ ಅಲ್ಲೇ ಇರುತ್ತೆ, ಆಲ್ಮೋಸ್ಟ್ ಆಲ್ ಮೊಬೈಲ್ನಲ್ಲಿ ಅಲ್ಲೇ ಇರುತ್ತೆ. ಸೆಕ್ಯೂರಿಟಿ ಆ್ಯಂಡ್ ಪ್ರೈವಸಿ ಮೇಲೆ ಕ್ಲಿಕ್ ಮಾಡಿಕೊಂಡು ಡಿವೈಸ್ ಅನ್ಲಾಕ್ ಅಂತ ಇರುತ್ತೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಲ್ಲಿ Screen Lock ಅಂತ ಇರುತ್ತೆ ನೋಡಿ. Screen Lock ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ swipe, none, pattern, pin, password ಅಂತಿರುತ್ತೆ. ಪ್ಯಾಟರ್ನ್ ಅಂದರೆ ಅಷ್ಟೇ ಮೀಡಿಯಮ್ ಸೆಕ್ಯೂರಿಟಿ, ಪಿನ್ ಅಂದರೆ ಹೈ ಸೆಕ್ಯೂರಿಟಿ, ಪಾಸ್ವರ್ಡ್ ಅಂದರೆ ಇನ್ನೂ ಹೈ ಸೆಕ್ಯೂರಿಟಿ ಇರುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ಪಿನ್ ಯಾವ ಥರ ಸೆಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಆಲ್ಮೋಸ್ಟ್ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳಿ, ತುಂಬ ಸೆಕ್ಯೂರಾಗಿರುತ್ತೆ ಅದು. ಪಿನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಪಿನ್ ಮೇಲೆ ಕ್ಲಿಕ್ ಮಾಡಿಕೊಂಡೆ ನೋಡಿ, ನಾನು ಪಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಬ್ಲ್ಯಾಕ್ ತೋರಿಸ್ತಿದೆ, ಯಾಕಂತ ಗೊತ್ತಾ? ಸೊ ಸ್ಕ್ರೀನ್ ರೆಕಾರ್ಡ್ ಮಾಡುವಾಗ ಅದು ತುಂಬ ಪ್ರೈವಸಿ ಇರುತ್ತೆ, ಸ್ಕ್ರೀನ್ ರೆಕಾರ್ಡ್ ಆಗೋದಿಲ್ಲ ಮತ್ತು ಸ್ಕ್ರೀನ್ಶಾಟ್ ಬೀಳೋದಿಲ್ಲ. ನಾನು ಒಂದು ನಂಬರ್ ಸೆಟ್ ಮಾಡ್ಕೊಂಡಿರ್ತೀನಿ, ಸೊ ನೀವು ಸೆಟ್ ಮಾಡ್ಕೊಳ್ಳಿ. ಸೊ ನಿಮಗೆ ಬ್ಲ್ಯಾಕ್ ತೋರಿಸ್ತಿದೆ, ಸೊ ನಾನು ಹೇಳ್ತೀನಿಲ್ಲ, ಎರಡು ಸಲ ನೀವು ಟೈಪ್ ಮಾಡ್ಕೋಬೇಕಾಗುತ್ತೆ. ಫಸ್ಟಿಗೆ ಏನು ಟೈಪ್ ಮಾಡಿರ್ತೀವಲ್ಲ, ಸೆಕೆಂಡ್ ಟೈಮ್ ಅದೇ ಟೈಪ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಥರ ಬಂದಿರುತ್ತೆ. ಒಂದನೇ ಆಪ್ಷನ್ ಏನಿದೆ ಅಂದರೆ, ಎಲ್ಲ ನೋಟಿಫಿಕೇಷನ್ ನಿಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಲಾಕ್ ಸ್ಕ್ರೀನ್ ಮೇಲೆ ಕಾಣಿಸ್ಬೇಕಾ ಅಂತ ಇದೆ. ಸೆಕೆಂಡ್ ಆಪ್ಷನ್ನು ಜಾಸ್ತಿ ಅಂದರೆ ವಾಟ್ಸಪ್, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಇಂಥ ಜಾಸ್ತಿ ನಮಗೆ ಇಂಪಾರ್ಟೆಂಟ್ ಇರೋ ಮೆಸೇಜ್ ಕಾಣಿಸ್ಬೇಕಾ ಅಂತ ಇದೆ. ಸೊ ಮೂರನೇ ಆಪ್ಷನ್ನು ಯಾವುದು ಮೆಸೇಜ್ ಕಾಣಿಸ್ಬಾರ್ದು ಅಂತ ಇದೆ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿ. ನಾನು ಸೆಕೆಂಡನ್ನ ಸೆಲೆಕ್ಟ್ ಮಾಡ್ಕೊತೀನಿ, ಯಾಕಂದರೆ ನನಗೆ ಇಂಪಾರ್ಟೆಂಟ್ ಮೆಸೇಜ್ ಅಷ್ಟೇ ಸಾಕು, ಜಾಸ್ತಿ ಕಿರಿಕಿರಿ ಮೆಸೇಜ್ ಬೇಡ. ಅದಾದಮೇಲೆ ಫ್ರೆಂಡ್ಸ್ ಇಷ್ಟೆಲ್ಲ ಆಯ್ತಲ್ಲ, ಆಮೇಲೆ ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ಕೋಬೇಕಲ್ಲ. ಸೊ ನಮಗೆ ಮೇನ್ ಬೇಕಾಗಿರೋದೇ ಫಿಂಗರ್ ಪ್ರಿಂಟ್. ಪ್ರತಿ ಸಲ ನಾವು ಲಾಕ್ ತೆಗಿಯೋಕ್ಕಾಗಲ್ಲ, ಟೈಪ್ ಮಾಡಿ ಟೈಪ್ ಮಾಡಿ ಲಾಕ್ ತೆಗಿಯೋಕ್ಕಾಗಲ್ಲ. ಸೊ ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ಕೋಬೇಕಾಗುತ್ತೆ. ಫಿಂಗರ್ ಪ್ರಿಂಟ್ ಸೆಟ್ ಮಾಡೋಕೆ ಹೋಗೋ ಮೊದಲಿಗೆ ನಾವು ಆವಾಗಲೇ ಏನು ಇಟ್ಟಿರ್ತೀವಲ್ಲ ಲಾಕು ಪಿನ್ ಇಟ್ಟಿರಲ್ಲ, ಆ ಪಿನ್ ಕೇಳುತ್ತೆ ಫಸ್ಟಿಗೆ. ಆಮೇಲೆ ಈಗ ಈ ಥರ ಬಂದಿರುತ್ತೆ. ಸೆಟಪ್ ಅಂತ ಕ್ಲಿಕ್ ಮಾಡ್ಕೋಬೇಕು, ಅಲ್ಲಿ ಆಪ್ಷನ್ ಇರುತ್ತೆ. ಆಮೇಲೆ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ ಜಸ್ಟ್ ಒಂದು ಸಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸೊ ಮುಂದೆ ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ಕೋಬೇಕಾಗುತ್ತೆ. ಸೊ ಗೆಳೆಯರೇ, ಇವಾಗ ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ಕೋವಾಗ ಫಿಂಗರ್ಗೆ ಎಣ್ಣೆ ಅಂಶ ಏನೂ ಹತ್ತಿರಬಾರ್ದು. ಎಣ್ಣೆ ಅಂಶ ಇದ್ದರೆ ಅಲ್ಲಿ ಜಲ್ದಿ ಫಿಂಗರ್ ಪ್ರಿಂಟ್ ಸೆಟ್ ಆಗೋದಿಲ್ಲ. ಸೊ ಮೊದಲಿಗೆ ಕೈಯನ್ನು ಫುಲ್ ಕ್ಲೀನಾಗಿ ತಕ್ಕೊಂಡು ಆಮೇಲೆ ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ಕೊಳ್ಳಿ. ಸೊ ನಾನು ಈ ಥರ ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ತಿದ್ದೀನಿ. So full box full fill up ಆಗೋವರೆಗೂ ಸೊ ಫಿಂಗರ್ ಅದ್ರ ಮೇಲೆ ಬಟನ್ ಇಡಿ. ಒಂದು ಹತ್ತು ಹನ್ನೆರಡು ಸಲ ಬಟ್ ಇಡಬೇಕಾಗುತ್ತೆ. ಸೊ ಸೆಟ್ ಆಯ್ತು. ಇವಾಗ ನೀವು ಎಷ್ಟು ಬೇಕಷ್ಟು ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ಕೋಬೋದು. ಮಿನಿಮಮ್ ಫೈವ್ ಫಿಂಗರ್ ಪ್ರಿಂಟ್ ಇರ್ಬೋದು. ಸೊ ಆ್ಯನಿಮೇಷನ್ ಸ್ಟೈಲ್ಸಲ್ಲಿ ಬರಲಿ ಬನ್ನಿ. ಆಮೇಲೆ ಮೂರು ಆಪ್ಷನ್ಸ್ ಇರುತ್ತೆ, ನಿಮಗೆ ಯಾವುದು ಚೆನ್ನಾಗಿರುತ್ತೆ. ಫಿಂಗರ್ ಪ್ರಿಂಟ್ ತೆಗೆಯುವಾಗ ಅಲ್ಲಿ ಇದು ಆ್ಯನಿಮೇಷನ್ ಬರುತ್ತೆ. ಸೊ ನಾನು ಸೆಕೆಂಡ್ ಸೆಲೆಕ್ಟ್ ಮಾಡಿಕೊಂಡು
ಗೆಳೆಯರೇ, ಮುಂದಿನ ಆಪ್ಷನ್ ಯಾವುದಿದೆ ನೋಡಿ, ಫೇಸ್ ಅನ್ಲಾಕ್ ಅಂತ ಇರುತ್ತೆ. ಫೇಸ್ ಅನ್ಲಾಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆವಾಗಲೇ ಪಿನ್ ಹಾಕಿದ್ದೀರಲ್ಲ, ಆ ಪಿನ್ನ ಸೆಲೆಕ್ಟ್ ಹಾಕಿ ಹಾಕ್ತೀನಿ ನಾನು. ಸೊ ನೀವು ಏನು ಹಾಕಿದ್ದೀರ ಅದನ್ನು ಹಾಕಿ. ನೆಕ್ಸ್ಟ್ ಈ ಥರ ಬಂದು ಬರುತ್ತೆ. ಸೆಟಪ್ ಅಂತ ಕ್ಲಿಕ್ ಮಾಡಿಕೊಂಡು.
ಮುಂದೆ ಫೇಸ್ನ ಕೇಳುತ್ತೆ ಫ್ರೆಂಡ್ಸ್. ಸೊ ನೀವು ಫೇಸ್ನ ಸರಿಯಾಗಿ ಕೊಡಿ. ಇವಾಗ ಫೇಸ್ ಕೇಳ್ತು. ಆಮೇಲೆ ಸ್ಕಿಪ್ ಲಾಕ್ ಸ್ಕ್ರೀನ್ ಅಂತ ನಾನು ಅದನ್ನು ಎನೇಬಲ್ ಮಾಡ್ತೀನಿ, ಡೈರೆಕ್ಟ್ ಲಾಕ್ ಓಪನ್ ಆಗಬೇಕಂತ. ಸೊ ಅದನ್ನು ಎನೇಬಲ್ ಮಾಡಿ ಆಮೇಲೆ ನೆಕ್ಸ್ಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಅಂತ ಕೊಟ್ಟಾದಮೇಲೆ ಫ್ರೆಂಡ್ಸ್ ಫುಲ್ ನಾನು ಲಾಕ್ ಸ್ಕ್ರೀನ್ ಸೆಟ್ ಆಯ್ತು. ಇವಾಗ ಲಾಕ್ ಸ್ಕ್ರೀನ್ಗೆ ಸೆಟ್ ಆಯಿತು. ಆಮೇಲೆ ಫ್ರೆಂಡ್ಸ್ ನೀವು ಒಂದು ಸಲ ಲಾಕ್ ಓಪನ್ ಮಾಡಿ ಚೆಕ್ ಮಾಡಿ.